ಮಹಾನುಭಾವನಾದ ವಿಕ್ರಮ ಆ ವರ್ತಕರ ಬೀದಿಗೆ ಬಂದ. ಆ ವರ್ತಕರ ಬೀದಿಗೆ ಬರ್ತಾ ಇದ್ದಾನೆ. ನಂದೇ ಶೆಟ್ಟಿ ದೂರದಿಂದ ನೋಡ್ದ. ಆಹಾ, ಏನ್ರಿ ಅಲ್ಲರಿ, ಇವನ ಗುಣವನ್ನ, ಇವನ ಮುಖವನ್ನ, ಇವನ ನಡೆಯನ್ನ ನೋಡ್ತಾ ಇದ್ರೆ ನನಗನ್ನಿಸ್ತಾ ಇದೆ
ಕದ ಹಾಕ್ಬಾರ್ದು.
ಇವನು ಮನುಷ್ಯನೇ ಅಲ್ಲ, ಇವನು ಮನುಷ್ಯನಲ್ಲಿ ದೇವನ ಅಲ್ಲ ರೀ, ಮನುಷ್ಯ ಅಲ್ಲ ಇವನು, ಯಾರೋ ದೇವಾನು ದೇವರುಗಳಲ್ಲಿ ಒಬ್ಬ ಆಗಿರಬಹುದು, ಅಥವಾ ಯಾರಾದ್ರೂ ರಾಜ ಆಗಿರಬಹುದೇ, ಮತ್ತಾರಾಗಿರಬಹುದು. ಇರ್ಲಿ ಇರಲಿ, ಹತ್ರ ಕರೆದು ವಿಚಾರ ಮಾಡೋಣ ಅಂತ ಹೇಳಿ ಮೆಲ್ಲ ಮೆಲ್ಲನೆ ವೈಶ್ಯ ನಿಲ್ಲದೆ ತಾ ಬಂದು, ಮೆಲ್ಲ ಮೆಲ್ಲನೆ ವೈಶ್ಯ ಮೆಲ್ಲನೆ ರಾಜನ ಮೆಲ್ಲನೆ ಹತ್ತಿರ ಕರೆದಾನೋ, ಮೆಲ್ಲ ಮೆಲ್ಲನೆ ವೈಶ್ಯ. ಮೆಲ್ಲ ಮೆಲ್ಲನೆ ಉಪಾಯ ಮಾಡಿ ಕೈಸನ್ನಿಂದ ಕರೆದಂತೆ, ಬನ್ನಿ ಸ್ವಾಮಿ ಇಲ್ಲಿ, ಸ್ವಾಮಿ ನನ್ನನ್ನು ಕರೆದ್ರ, ಇದೋ ಬಂದೇ. ಎಲ್ಲಿಂದ ಬಂದಿರಿ ಮುಂದೆಲ್ಲಿ ಬಾಬಿರಿ, ಎಲ್ಲಿಂದ ಬಂದಿರಿ ಲೋಲಾನೆ ನಿಮ್ಮಯ ಕುಲಪೇಳಿ ಎಂದ. ಅಯ್ಯ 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 ಅಯ್ಯ, ನೀವೆಲ್ಲಿಂದ ಬಂದ್ರಿ, ಮುಂದೆ ಎಲ್ಲಿ ಹೋಗ್ತಾ ಇದ್ರಿ, ನಿಮ್ಮ ದೇಶವು ಯಾವುದು, ನಿಮ್ಮ ಕುಲವ್ಯಾವುದು, ಏನು ನಿಮ್ಮ ಗುಣ, ಏನು ನಿಮ್ಮ ನಡೆ, ಅಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ವರ್ಣಿಸೋದು ತೀರ್ದಲ್ಲಯ್ಯ ಅಂದಾಗ ಮಹಾನುಭಾವನಾದ ವಿಕ್ರಮ ಹೇಳ್ತೇನೆ, ಸ್ವಾಮಿ ನನ್ನ ವಿಚಾರವನ್ನು ಕೇಳ್ತಾ ಇದ್ದೀರ. ಕ್ಷತ್ರಿಯ ಕುಲ ನಮದು ಯದಿ ಪ್ರಣವೋ ಎತ್ತೋ ಅಯ್ಯ, ಮತ್ತೆ ಮುಂದಕ್ಕೆ ನಾನು ಮತ್ತೆ ಮುಂದಕ್ಕೆ ನಾನು ಹೋಬೇನು ಎಂದ. ಅಯ್ಯ ಅಯ್ಯ ಶೆಟ್ಟರೇ ಶೆಟ್ಟರೇ. ಸ್ವಾಮಿ, ನಮ್ಮದು ಕ್ಷತ್ರಿಯ ಕುಲ.
ಚೊಕ್ಕ ಮೊಮ್ಮಗ.
ನಿದ್ದೆ ಮಾಡ್ಕೊಂಡು ಎದ್ದವನಲ್ಲ ಈಗ. ಕಾರಣಾಂತರದಿಂದ ನಾನು ಇಲ್ಲಿಗೆ ಬಂದೆ. ಆದರೆ ಈ ದಿನ ಇದ್ದು ನಾಳೆ ನಾನು ಮುಂದಕ್ಕೆ ಪ್ರಯಾಣ ಮಾಡ್ತೀನಿ ಸ್ವಾಮಿ, ಈ ದಿನ ಸಾಯಂಕಾಲವಾಗ್ತಾ ಇದೆ ಎಂದಾಗ ಕುಳಿತುಕೊಳ್ಳುವುದಕ್ಕೆ ಜಾಗ ತೋರಿಸ್ತಾ ಯಾರು ನಂದೇ ಶೆಟ್ಟಿ, ಕೂತ್ಕೊಳ್ಳಪ್ಪ ಇಲ್ಲ ಅಂಗಡಿ ಪಕ್ಕದಲ್ಲಿ ಅಂತ. ಯಾವಾಗ ಮಹಾನುಭಾವ ವಿಕ್ರಮ ಕುಂತುಕೊಂಡು ಎಲ್ಲಿಲ್ಲದ ವ್ಯಾಪಾರ ಶುರುವಾಗೋಯ್ತು ಆ ನಂದೇ ಶೆಟ್ಟಿಗೆ. ಹತ್ತಾರು ವರ್ಷದಿಂದ ಅಂಗಡಿಯಲ್ಲಿ ತುಂಬಿದ್ದ ಎಲ್ಲ ಸಾಮಗ್ರಿಗಳು ಖಾಲಿ ಆಗ್ಬಿಟ್ಟು, ಕಂಚು ಕಬ್ಬಣ ಕಡಬುಟ್ಟು ಒಂದೂ ಉಳ್ಕೊಳ್ಳಿಲ್ಲ, ಎಲ್ಲ ವ್ಯಾಪಾರ ಆಗೋಯ್ತು. ಖಜಾನೆ ತುಂಬ ಹಣ ಭರ್ತಿ ಆಗ್ಬಿಡ್ತು. ರಾತ್ರಿ ಆದ್ರೂ ವ್ಯಾಪಾರ ನಡೀತಾನೆ ಇದೆ. ರಾತ್ರಿ ಆದಮೇಲೆ ಹಣ ಗಂಟಿಟ್ಕೊಂಡು ಬಾಗ್ಲಾಕುವಾಗ ನೋಡ್ತಾನೆ, ಅಯ್ಯಯ್ಯೋ ಇವನು ಅದು ಯಾವಾಗ ಬಂದ? ಅಲ್ಲಪ್ಪ ಅಷ್ಟೊತ್ತಲ್ಲಿ ಕರ್ಕೊಂಬಂದು ಕುಂಡ್ರಿಸ್ತೆ, ಇವನೇನು ತಗೊಂಡ ಬುಟ್ನ ನೀರು ಕುಡಿದಿದ್ದ ಕುಡಿಲೇ ಇಲ್ವಾ, ವಿಚಾರನೇ ಮಾಡಲಿಲ್ಲ. ನಮಸ್ಕಾರ ಕಣಪ್ಪ, ಕ್ಷಮಿಸ್ಬಿಡೋ ನನ್ನ ಸ್ವಾಮಿ, ಹಾಗೇನು ಅಂದ್ಕೋಬೇಡಿ, ನಡೆ, ನನ್ನ ಅಪರಾಧವಾಗಿದೆ. ಈ ದಿನ ರಾತ್ರಿ ಆದ ಕಾರಣ ನಮ್ಮ ಮನೇಲಿ ಇದ್ದು ನಾಳೆ ನೀನು ಮುಂದಕ್ಕೆ ಪ್ರಯಾಣ ಮಾಡುವಂತೆ ಬಾ ಅಂತ ಹೇಳಿ ಬರುವಾಗ ಯೋಚನೆ ಮಾಡ್ತೇನೆ. ಇವನು ಕುಂತ್ಕೊಂಡ ಮೇಲೆ ಇಷ್ಟೆಲ್ಲ ಆಯಿತು. ಯಾರು ಕೂತ್ಕೊಂಡ್ಮೇಲೆ? ಏನು ಹೆಸರು?
ಹೇಳಿ ಹೆಸರು ಪ್ರತೀಕ್ ಸೂರ್ಯ.
ಏನ್ಯಾ ಏನು ನಿನ್ನ ಹೆಸರು?
ಹೇಳು.
ಸೂರ್ಯ.
ಸೂರ್ಯ.
ಪ್ರತೀಕ್ ಸೂರ್ಯ.
ಹಾಂ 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 ನಿನ್ನಲ್ಲಿ ದೆಸೆ ಇದೆ ಕಣಯ್ಯ. ಇವನು ಕುಂತ್ಕೊಂಡ ಮೇಲೆ ಇಷ್ಟೆಲ್ಲ ವ್ಯಾಪಾರ ಆಯಿತು ಅಂದ ಮೇಲೆ ಇವನಲ್ಲಿ ದೆಸೆ ಇದೆಯಲ್ವೋ?
ಇದೆ ಇದೆ.
ಇವನು ಸಾಮಾನ್ಯವಾದ ಮನುಷ್ಯ ಅಲ್ಲ, ಇವನು ದೇವರಿಗೆ ಸಮಾನನಾಗಿರ್ತಕ್ಕಂಥವನು. ಸೂರ್ಯ ಅಂದಮೇಲೆ ದೇವರೇ ತಾನೆ, ಪ್ರಪಂಚಕ್ಕೆ ಬೆಳಕು ಕೊಡ್ತಕ್ಕಂಥವನು.
ಸೂರ್ಯ.
ಇವನನ್ನು ನಾನು ಯಾಗಳಿನನ್ನಾಗಿ ಮಾಡ್ಕೋಬಾರ್ದು. ಏಕಮಾತ್ರ ಪುತ್ರಿ, ಒಬ್ಬಳೇ ಮಗಳು ಈ ನಂದಯ್ಯ ಶೆಟ್ಟಿಗೆ. ಲೋಲಿಕೆ ಅಂತ ಹೆಸರಿಟ್ಟಿದ್ದ ಪ್ರಾಪ್ತ ವಯಸ್ಸಿಗೆ ಬಂದಂಥ ಹೆಣ್ಣು ಮಗಳು.
ಯೋಗ್ಯನಾದ ಪುರುಷನಿಗೆ ಕೊಟ್ಟು ಲಗ್ನ ಮಾಡಬೇಕು ಅಂತ ತಾನು ಕಾಯ್ತಾ ಇದ್ದಲ್ಲ, ಮನಸ್ಸಿನೊಳಗೆ ಅಂದುಕೊಂಡು ಮನೆಗೆ ಕರೆದುಕೊಂಡು ಬಂದ ವಿಕ್ರಮನನ್ನ. ಯಾವಾಗ ವಿಕ್ರಮನನ್ನ ಕರೆತಂದು ಮಗಳನ್ನು ಕೂಗ್ತವನೇ, ಅಮ್ಮ ಲೋಲಿಕಾ, ಅಪ್ಪಾಜಿ ಬಾ ತಾಯಿ, ಇದೋ ಬಂದೆಯಪ್ಪ. ಹೆಣ್ಣು ಜಿಂಕೆಯಂತೆ ನಲಿಯುತ್ತಾ ಆ ಹರೆಯದ ಹೆಣ್ಮಗಳು ಗಲ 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 ಗಲದೆ ಆ ಹೆಜ್ಜೆಯನ್ನು ಹಾಕುತ್ತಾ ಓಡೋಡಿ ಬಂದಳಂತೆ. ಏನಪ್ಪಾಜಿ ಹೇಳಿ. ಅಮ್ಮ, ಈ ದಿನ ನಮ್ಮ ಮನೆಗೊಬ್ಬರು ಅತಿಥಿ ಬಂದಿದ್ದಾರೆ ತಾಯಿ, ಅವರು ಬಹಳ ಯೋಗ್ಯವಾದ ಪುರುಷರು, ಬೇಗ ಅವರಿಗೆ ಸ್ನಾನಕ್ಕೆ ನೀರನ್ನು ಸಿದ್ಧ ಮಾಡಮ್ಮ, ಅಡುಗೆಯನ್ನು ತಯಾರು ಮಾಡು. ಸ್ನಾನಕ್ಕೆ ನೀರನ್ನು ಇಟ್ಟಿದ್ದಾಳೆ, ಅಡುಗೆಯನ್ನು ತಯಾರು ಮಾಡಿದ್ದಾಳೆ. ಹೋಗಿ ಸ್ವಾಮಿ ಸ್ನಾನ ಮಾಡಿ. ಸ್ನಾನ ಮುಗಿಸಿದಂತಹ ವಿಕ್ರಮಾದಿತ್ಯ ಮಹಾರಾಜ ಊಟಕ್ಕಾಗಿ ಬಂದು ಕುಳಿತುಕೊಂಡ. ಎಲಿನ ತಂದು ಹಾಸಿದ್ದಾಳೆ ಮಹಾತಾಯಿ ಲೋಲಿಕೆ. ಬಿಸಿಯಾದ ಅನ್ನವನ್ನು ಮಾಡಿ ಯಾವ ವಿಕ್ರಮನ ಮುಂದೆ ತಂದು ಇಟ್ಟರೆ ವಿಕ್ರಮನಿಗ ಅನ್ನವನ್ನು ಮುಟ್ಟುವುದಕ್ಕೆ ಅನುಮಾನವಾಗೋಯಿತು. ಏಕೆ? ಶನಿದೇವ ಕ್ರೂರನಾದಾಗ ಮುಟ್ಟಿದ್ದೆಲ್ಲ ಮಣ್ಣಾಗುತ್ತೆ ಅಂತ ಕೇಳಿದ್ದೀನಿ. ನಾನೇನಾದರೂ ಈ ಅನ್ನದ ಮೇಲೆ ಕೈ ಇಟ್ಟರೆ ಈ ಅನ್ನವು ಕೂಡ ಮಣ್ಣಾದರೆ ನನ್ನ ಗತಿ ಏನು, ನನ್ನ ಗತಿ ಏನು ಅಂತ ಹೇಳಿ ಅನ್ನದ ಮೇಲೆ ಕೈ ಇಟ್ಟ. ಶನಿರಾಜ ಅಂತ ಇಟ್ಟನಲ್ಲ, ಅನ್ನವಾಗಿ ಸಿಕ್ಬಿಡ್ತು. ಆನಂದವಾಗಿ ಸಂತೋಷದಿಂದ ಭೋಜನ ಮಾಡಿಬಿಟ್ಟ. ಹೊಟ್ಟೆ ಬಿರಿಯುವಷ್ಟು ಆನಂದ. ನಂದೇ ಶೆಟ್ಟಿ ಹೇಳಿದ್ರು, ಹೋಗಿ ಸ್ವಾಮಿ ಆ ಕಡೆ ಪವಳಿಸಿ. ಕೈ ತೋರಿಸಿದ್ರು. ಆ ಕೈ ತೋರಿಸಿದ್ರೆ ಅಲ್ಲೊಂದು ಕೊಠಡಿ, ಆ ಕೊಠಡಿಯ ಬಾಗಿಲಿಗೆ ಬರೆದಿತ್ತು ಏನಂತ? ಆಲೋಲಿಕೆಯ ಚಿತ್ರಶಾಲೆಯ ಹಜಾರ. ಅಂದರೆ ಆಲೋಲಿಕೆ ಮಲಗ್ತಕ್ಕಂಥ ಚಿತ್ರಶಾಲೆ. ಈ ಪ್ರಪಂಚದಲ್ಲಿ ಎಷ್ಟು ಗಿಳಿ, ಕೋಗಿಲೆ, ನವಿಲು, ಹಂಸ, ಚಕೋರ ಪಕ್ಷಿಗಳಿದ್ದವೋ ಎಲ್ಲ ಪಕ್ಷಿಗಳ ಚಿತ್ರವನ್ನ ಅಲ್ಲಿ ಕೆತ್ತಿದ್ರು. ವಿಕ್ರಮಾದಿತ್ಯ ಮಹಾರಾಜ ಹೇಳ್ತಾನೆ, ಏನಿ ಪಕ್ಷಿಗಳ ವೈಭವ, ಏನಿ ಪಕ್ಷಿಗಳ ವೈಭವ, ಎತ್ತ ನೋಡಿದರತ್ತ ಎತ್ತ ನೋಡಿದರತ್ತ ಕೆತ್ತಿದ ಗೊಂಬೆಗಳು, ಏನಿ ಪಕ್ಷಿಗಳ ವೈಭವ. ನವಿಲು ತಾರಕ್ಕಗಳು ನಲಿವಂತೆ ಕಾಣುತ್ತೀವ, ಸುಖಬೀಕಗಳು ತಾವು ಸುಖಬೀಕಗಳು ನಲಿಯುತ್ತ ನಾಟ್ಯವ ಏನಿ ಪಕ್ಷಿಗಳ ವೈಭವ, ಏನಿ ಪಕ್ಷಿಗಳ ವೈಭವ, ಏನು ಆನಂದವಾಗಿದೆ. ಇದನ್ನು ಕೆತ್ತಿಹ ಶಿಲ್ಪಿಯ ಕೈಚಳಕ ಎಷ್ಟರ ಮಟ್ಟಿಗಿದೆ, ಎದ್ದು ಬರುವಂತೆ ಕಾಣ್ತಾ ಇವೆಯಲ್ಲ ಪಕ್ಷಿ, ಏನು ಸುಂದರವಾಗಿದೆ ಅಂತ ಹೇಳಿ ಆ ಚಿತ್ರಶಾಲೆಯ ಹಜಾರೊಳಗೆ ಕಾಲಿಟ್ಟ. ಅಲ್ಲೊಂದು ಹಂಸತೂಲಿಕಾ ತಲ್ಪ, ಅದರ ಮೇಲೆ ಬಂದು ಕುಳಿತ, ಅದು ತನ್ನಷ್ಟಕ್ಕೆ ತಾನೇ ತಿರುಗುತ್ತಾ ಇದೆ. ಆ ಕೈಯಲ್ಲಿದ್ದ ಆಭರಣದ ಗಂಟನ್ನ ತನ್ನ ಪಕ್ಕದಲ್ಲಿದ್ದ ಮೇಜಿನ ಮೇಲಿಟ್ಟ. ಹಸಿದ ಹೊಟ್ಟೆಗೆ ಬಿಸಿಯಾದ ಅನ್ನ, ಮೈಗೆ ಮೆತ್ತನೆಯ ಹಾಸಿಗೆ, ಇತ್ತ ಕಡೆ ಮಹಾನುಭಾವ ಶನೇಶ್ವರ ಸ್ವಾಮಿಯ ಕ್ರೂರವಾದ ದೃಷ್ಟಿ ಯಾವಾಗ ತಾಕಿತೋ ಇವನಿಗೆಲ್ಲಿಲ್ಲದ ನಿದ್ರೆಯೇ ಬಂದ್ಬಿಡ್ತು. ನಂದೆಯ ಶೆಟ್ಟಿ ಮಗಳನ್ನು ಕರೆದು ಕೇಳ್ತಾವನಮ್ಮ, ಏನಪ್ಪಾಜಿ, ಈಗ ನಮ್ಮ ಮನೆಗೆ ಬಂದಿರ್ತಕ್ಕಂಥ ಅತಿಥಿ ಸಾಮಾನ್ಯ ಅಲ್ಲ ತಾಯಿ. ಅವನು ಇಂದ್ರನೋ ಚಂದ್ರನೋ ದೇವೇಂದ್ರನೋ ಅಥವಾ ದೇವತೆಗಳಲ್ಲಿ ಯಾರಾದರೂ ಒಬ್ಬ ಆಗಿರಬಹುದು, ಅಥವಾ ಕೈಲಾಸದಿಂದ ಇಳಿದು ಬಂದ ಶಿವಗಣಗಳಲ್ಲಿ ಯಾರಾದರೂ ಇರಬಹುದು, ಅಥವಾ ಶ್ರೇಷ್ಠವಾದ ರಾಜರಲ್ಲಿ ಯಾರೋ ಒಬ್ಬ ರಾಜನೇ ಇರ್ಬೋದು ತಾಯಿ, ಯಾವುದೋ ಕಷ್ಟಕ್ಕೆ ಸಿಲುಕಿ ಈಗಾಗಿರ್ಬೋದು. ನನ್ನ ಮನಸ್ಸು ಹೇಳ್ತಾ ಇದೆಯಮ್ಮ, ಇಂದು ಮುಂದೆ ಏನು ಯೋಚನೆ ಮಾಡಬೇಡ ತಾಯಿ, ಇವನನ್ನು ನೀನು ಕೈ ಹಿಡಿದಿದ್ದೆ ಆದರೆ ನಮ್ಮ ವಂಶ ಉದ್ಧಾರವಾಗುತ್ತೆ, ನಾನು ಒಳ್ಳೆ ಹಳಿಯನನ್ನು ಪಡ್ಕೊಂಡಂಗಾಗುತ್ತೆ. ನಾನು ಅಂಗಡಿಯ ಪಕ್ಕದಲ್ಲಿ ಕುಳಿತಾಗ ಇವನ ಅದೃಷ್ಟ ರೇಖೆ ಯಾವ ರೀತಿ ಇದೆ ಅಂತ ನಾನು ತಿಳ್ಕೊಬಿಟ್ಟಿದ್ದೇನಮ್ಮ, ನೀನು ಮದುವೆ ಆಗ್ಬಿಡು ಮಗಳೇ ಅಂದಾಗ ಆ ಲೋಲಿಕೆ ಹೇಳ್ತಾಳೆ, ಅಪ್ಪಾಜಿ ಏನು ಹೇಳ್ತಾ ಇದ್ದೀರಾ, ಬೆಳ್ಳಗಿರುವುದನ್ನೆಲ್ಲ ಹಾಲೆಂದು ಭ್ರಮಿಸಿ ಸುಣ್ಣದ ನೀರು ನೀರನ್ನು ಕೂಡ ಕುಡಿಯೋಕ್ಕಾಗತ್ತಾ? ಬೇಡ ಅಪ್ಪಾಜಿ, ನಾನು ಇವತ್ತಿನ ದಿವಸ ಅವ್ರನ್ನ ಪರೀಕ್ಷೆ ಮಾಡಿ ನೋಡ್ತೀನಿ, ನನ್ನ ಮನಸ್ಸಿಗೆ ಹಿತವಾದ ನಾನು ಲಗ್ನ ಆಗ್ತೀನಿ, ಇಲ್ಲವಾದ ನಂಗೆ ಲಗ್ನ ಬೇಡಪ್ಪ, ನಿನ್ನಿಚ್ಛೆ ಮಗಳೇ, ಹೋಗಿ ಪರೀಕ್ಷೆ ಮಾಡು. ರತಿದೇವಿಯಂತೆ ಅಲಂಕಾರ ಮಾಡ್ಕೋತಾ ಇದ್ದಾಳೆ ವಿಕ್ರಮಾದಿತ್ಯ ಮಹಾರಾಜನ್ ನೋಡಕ್ ಬರೋದಕ್ಕೆ. ಯಾವ ರೀತಿ?
ಮನ್ಮಥ ರತಿ ಇದ್ದಂಗೆ, ಮನ್ಮಥ ರತಿ ಇದ್ದಂಗೆ.
ಶೃಂಗಾರವಾಗಿ ಗಳೋ ಅಂಗಕ್ಕೆ ತಕ್ಕ ಬಂಗಾರ ಧರಿಸಿಗಳೋ, ನಾಗಮಲ್ಲಿಗೆ ಭಾಗಿಸಿರದಲ್ಲಿ ಬೇಗ ಧರಿಸಿದಳಾಗ ಬೇಗ, ನಾಗಮಲ್ಲಿಗೆ ಭಾಗಿಸಿರದಲ್ಲಿ ಬೇಗ ಧರಿಸಿದಳಾಗ ಬೇಗ, ಗಂಗಪತಿಯೇ ಭಂಗ ಬಾರದ ಸತಿಯ ಸಂಗವ ದೊರಕಿತೆಂದು ಶೃಂಗಾರವಾಗಿ ಕಳೋ ಅಂಗಕ್ಕೆ ತಕ್ಕ ಬಂಗಾರದ ಕರದಿ ತಟ್ಟೆಯ ಪಿಡಿದೋ ತಟ್ಟೆಯೊಳಗೆ ಬಿಳ್ಳೆ ಬಿಟ್ಟಳೋ ಬೊಕ್ಕುತ್ತಾಗ. ಮರೆಯಲ್ಲಿ ಮನವಿಟ್ಟು ಅರಮನೆಯ ತಾವಿಟ್ಟು, ಮರೆಯಲ್ಲಿ ಮನವಿಟ್ಟು ಅರಮನೆಯ ತಾವಿಟ್ಟು, ಒಲೆ ಮರೆಯಲ್ಲಿ ಮನವಿಟ್ಟು ಅರಮನೆಯ ತಾವಿಟ್ಟು ಮೆಟ್ಟೆ ನಡೆದಾಳೋ ಆಕೆ ದಿಟ್ಟತನದೊಳಗೆ ಶೃಂಗಾರವಾಗಿ ಕಳೋ ಅಂಗಕ್ಕೆ ತಕ್ಕ ಬಂಗಾರದ. ಏನ್ ಅಲಂಕಾರ ಮಾಡ್ಕೊಳ್ಳೋರು ಹೆಣ್ಣು ಮಕ್ಕಳು. ಅಲಂಕಾರ ಮಾಡ್ಕೊಂಡು ಈಚೆಗೆ ಬಂದ್ಬಿಟ್ರೆ ಕೈ ಮುಗಿಬೇಕು, ಮಹಾಲಕ್ಷ್ಮಿ ಕಂಡಂಗೆ ಕಾಣೋರು ಆಗಿನ ಕಾಲದಲ್ಲಿ. ಜರತಾನಿ ಸೀರೆ, ಪೈಠಾಣಿ ಕುಪಸ, ಕಡಗ, ಕಾಲಂದಿಗೆ ವಜ್ರದ ಡಾಬು, ಎಂತೆಂಥ ಒಡವೆ ಹಾಕೊಳ್ಳೋರು.
ಹೌದು ಈ ಹೌದು.
ಈಗಿನವ್ರು ಏನಾದ್ರು ಅಲಂಕಾರ ಮಾಡ್ಕೊಂಡು ಈಚೆ ಬಂದ್ಬಿಟ್ರೆ ನಾಯೆಲ್ಲ ಬಗಳಕ್ಕೆ ಶುರುವಾಗ್ಬಿಡ್ತವೆ. ಯಾಕೆಂದರೆ ಉದ್ದಕ್ಕೂ ಒಂದೇಯ ಎಂಥದ್ದು ನೈಟಿ, ಗಂಡನ ನೈಂಟಿ, ಹೆಂಡತಿ ನೈಟಿ.
ಆ,
ಅವಾಗ ಏನಾರ ಹೆಣ್ಣು ಮಕ್ಕಳು ಇದನ್ನ ನೈಟಿ ಹಾಕೊಂಡು ಏನಾರ ಈ ಬೀದಿಗೆ ಬಂದ್ಬಿಟ್ರೆ ನಾಯೆಲ್ಲ ಬಗಳಕಂಬ್ಬಿಡ್ಕೊಬಿಡುವು.
ಹ್ಮ್.
ಇದೆಲ್ಲ ಅಡ್ಜಸ್ಟ್ ಆಗ್ತವೆ.
ಈಗ ಇಕ್ಕೊಂಡು ಬಂದ್ರು ಅವು ಬಗಳಲ್ಲ, ಅವ್ರು ರೂಢಿ ಆಗ್ಬಿಟ್ರು ನೋಡಿ.
ಹೌದು.
ಅಯ್ಯೋ ಅಕ್ಕಯ್ಯ ಇರೋದೇ ಹಿಂಗೆ ನಾವು ಯಾಕೆ ಬಗಳಲ್ಲ ಅಂತ ಅವುವೆ.
ಏ ನಾನೇ ಬರ್ತಾ ಇದೆ.
ಆದರೆ ಆ ಹೆಣ್ಣಿನ ಅಲಂಕಾರವನ್ನ ವರ್ಣಿಸುವುದಕ್ಕೆ ಅಸಾಧ್ಯ. ರತಿದೇವಿಯಂತೆ ಅಲಂಕಾರ ಮಾಡಿಕೊಂಡು ಮನ್ಮಥನ ನೋಡುವುದಕ್ಕೆ ರತಿ ಯಾವ ರೀತಿಯಾಗಿ ಹೋಗ್ತಾಳೋ, ದೇವರ ಮಂದಿರಕ್ಕೆ ಭಕ್ತಳು ಯಾವ ರೀತಿಯಾಗಿ ಹೋಗ್ತಾಳೋ ಅದೇ ರೀತಿಯಾಗಿ ಆ ವಿಕ್ರಮನನ್ನು ನೋಡೋದಕ್ಕೆ ಬರ್ತಾ ಇದ್ದಾಳಂತೆ. ಆ ಚಿತ್ರಶಾಲೆಯ ಹಜಾರಲ್ಲಿ ನಿಂತ್ಕೊಂಡು ನೋಡ್ತಾಳೆ, ನಿದ್ರಾ ಪರವಶನ ಮಲಗಿದ್ದಾನೆ. ಓಹೋ, ನನ್ನನ್ನು ಬೆರಗು ಮಾಡುವುದಕ್ಕಾಗಿ ಇವರು ಆಗ ಮಲಗಿರಬಹುದು ಎಂಬುದಾಗಿ ಓರ್ಗಣ್ಣಿನಲ್ಲಿ ನೋಡಿದಳು. ಆ ಓರ್ಗಣ್ಣಲ್ಲಿ ನೋಡ್ತಾಳಂತೆ. ಆಹಾ, ಏನು ಚಂದ, ಏನಂದ, ಏನು ರೂಪ, ಏನಿವನ ವೈಯಾರ, ಇವನೇ ಇಂದ್ರನೋ ದೇವೇಂದ್ರನೋ ಕಾಣೆ ನಾಂ ಕಾಣೆ ನಾಂ ಕಾಣೆ. ಇವನೇನು ಇಂದ್ರನೋ ಚಂದ್ರನೋ ದೇವೇಂದ್ರನೋ, ಆಹಾ ಇಂಥ ರೂಪವಂತ ನಾನೆಲ್ಲೂ ಕಾಣೆ ಎಂಬುದಾಗಿ ಮನದೊಳಗೆ ತನ್ನಷ್ಟಕ್ಕೆ ತಾನೇ ಕೊಂಡಾಡಿಕೊಂಡು ಆ ಚಿತ್ರಶಾಲೆಯ ಒಳಗಡೆ ಕಾಲಿಟ್ಲು. ಅವನ ಮೂಗು ನೋಡ್ರಿ ಎಷ್ಟು ಚೆನ್ನಾಗಿದೆ, ಅವನ ಕಣ್ಣು ನೋಡಿ ಎಷ್ಟು ಆನಂದವಾಗಿದೆ, ನೋಡೋಕೆ ಎಷ್ಟು ಸುಂದರವಾಗವನೇ. ಇವನು ಸಾಮಾನ್ಯವಾದ ಪುರುಷ ಅಲ್ಲ, ಅವ್ರ ತಾತಂಗೆ ಅಂತೀರಾ.
ಎಲ್ಲ ಅವ್ರ ತಾತನಂಗೆ.
ಇವನನ್ನು ನಾನು ಹೇಗಾದ್ರೂ ಮಾಡಲಾಗ ಲಗ್ನ ಆಗಲೇಬೇಕು ಎಂಬುದಾಗಿ ಮನದೊಳಗೆ ಅಂದುಕೊಂಡು ಯಾವ ಮಹಾತಾಯಿ ಆ ಲೋಲಿಕ ಒಳಗಡೆ ಕಾಲಿಟ್ಟಳಂತೆ.
ತಾತನಂಗೆ ಅಲ್ವೇನಾ ಪುಟ್ಟ? ನಮ್ಮನಂಗನೇ ಅವ್ರ ತಮ್ಮ ತಾತನಂಗ.
ಕಾಲಿಡುತ್ತದೆ ತಟ್ಟೆಲಿದ್ದ ಹೂವನ್ನು ತೆಗೆದು ಮ್ಯಾಲೆ ಚೆಲ್ಲುದು. ಎಚ್ಚರವಾಗಲಿಲ್ಲ ಅವನಿಗೆ, ಚೆನ್ನಾಗಿ ನಿದ್ದೆ ಹೊಡಿತಾವನೆ.
ಹ್ಞೂ.
ಪನ್ನೀರ ಚೆಲ್ಲಿದಳು, ಗಂಧವ ಪೂಸಿದಳು, ಎಚ್ಚರವಾಗಲಿಲ್ಲ. ಓಹೋ, ಇವನು ಎದ್ದೇಳಂಗ್ ಕಾಣಲ್ಲ, ಇವನೆಲ್ಲ ಬೇಕು ಬೇಕು ಅಂತಲೇ ನನ್ನನ್ನು ಬೆರಗು ಮಾಡೋದಕ್ಕೆ ಈ ರೀತಿ ಮಲಗಿದ್ದಾನೆ ಎಂಬುದಾಗಿ ಮನದೊಳಗೆ ಅಂದುಕೊಂಡು, ಇರಲಿ, ನಾನು ಕಲಿತಿರ್ತಕ್ಕಂಥ ಸಂಗೀತವನ್ನು ಆಡ್ಬಿಟ್ರೆ ಎಂಥವರು ಕೂಡ ಕಣ್ಬಿಟ್ಬಿಡ್ತಾರೆ. ಗಾನಕ್ಕೆ ಒಲಿಯದ ಮನಸ್ಸಿಲ್ಲ, ನಾದಕ್ಕೆ ಒಲಿಯದ ಶಿವನಿಲ್ಲ. ಗಾನವನ್ನು ಹಾಡ್ಬಿಟ್ರೆ ಎಂಥವನು ಕೂಡ ಮ್ಯಾಲೆ ಗೆದ್ದು ದಡ್ಡಂತ ಇದ್ಬಿಡ್ತಾನೆ. ಸಂಗೀತ ಅಭ್ಯಾಸವನ್ನು ಮಾಡಿದ್ಲು ಲೋಲಿಕೆ. ಯಾವುದ್ರಲ್ಲಿ? ವೀಣೆಯಲ್ಲಿ. ತಟ್ಟೆಯನ್ನು ಕೆಳಗಿಟ್ಟಂತವಳಾಗಿ ಆ ವೀಣೆಯನ್ನು ಕೈಗೆತ್ಕೊಂಡು ಯಾವ ರೀತಿಯಾಗಿ ಆ ತಾಳವನ್ನು ಹಿಡ್ಕೊಂಡು ಆ ವೀಣೆಯನ್ನು ನುಡಿಸ್ಕೊಂಡು ಹಾಡ್ತಾ ಇದ್ದಾಳೆ ಅಂದರೆ, ಸಂಗೀತ ಪಾಡುವೆ ಪತಿಯೇ ನನ್ನ ಸಂಗಾವ ಮಾಡಯ್ಯ ದೊರೆಯೇ, ಸಂಗೀತ ಪಾಡುವೆ ಪತಿಯೇ ಬೇಗ ಸಂಗವ ಮಾಡಲು ಬಂದೆ ನೊಂದೇ ನಾನಿಂದೇ, ಸಂಗವ ಮಾಡಲು ಬಂದೆ ನೊಂದೇ ನಾನಿಂದೇ, ಸಂಗೀತ ಪಾಡುವೆ ಪತಿಯೇ ನನ್ನ ಸಂಗಾವ ಮಾಡಯ್ಯ ದೊರೆಯೇ, ಸಂಗೀತ ಪಾಡುವೆ ಪತಿಯೇ. ಪ್ರೀತಿಲಿ ದಾಸಿಯು ನಾನು, ನಿಮ್ಮ ಮನಸ್ಸಿಗೆ ವೈಶ್ಯಳು ಏನೋ. ಮಾತು ಕನಸಿನೋಳ್ ಮೀರದೆ ನಡೆವೆ, ಮಾತು ಕನಸಿನೋಳ್ ಮೀರದೆ ನಡೆ, ಪತಿಯೇ ನೀ ಗತಿಯೇ. ಸಂಗೀತ ಪಾಡುವೆ ಪತಿಯೇ, ನನ್ನ ಸಂಗಾವ ಮಾಡಯ್ಯ ದೊರೆಯೇ, ಸಂಗೀತ ಪಾಡುವೆ ಪತಿಯೇ. ಆನಂದವಾಗಿ ತಾಳವನ್ನು ಹಿಡಿದು ನರ್ತಿಸಿದ್ದಾಳೆ, ನುಡಿಸಿದ್ದಾಳೆ, ಸುಶ್ರಾವ್ಯವಾಗಿ ಹಾಡಿದ್ದಾಳೆ. ಆದರೂ ಇವನಿಗೆ ಎಚ್ಚರವಾಗಲಿಲ್ಲ. ಛೇ, ನಾನಿಷ್ಟು ಹಾಡಿದರೂ ಇವರು ಕಣ್ಬಿಡ್ಲಿಲ್ಲ ಅಂದರೆ ಈ ವಯ್ಯಾರ ಈ ಒರಪು ಯಾರಿಗೆ ಬೇಕು ಅಂತ ಹೇಳಿ ತೊಟ್ಟಿದ್ದ ಒಡವೆ ಎಂದೆಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಟ್ರು. ಕಂಠದೊಳಗಿದ್ದ ಮುತ್ತಿನ ಸರವನ್ನನ್ನ ರತ್ನದ ಗೂಟಕ್ಕೆ ನೇತಾಕದಂತೆ. ನೋಡಿ ಎಂಥ ಶ್ರೀಮಂತ, ಮುತ್ತಿನ ಸರ ನೇತಾಕಕ್ಕೆ ರತ್ನದಲ್ಲಿ ಗೂಟ ಮಾಡಿಸಿದ್ದ ನಂದಯ್ಯ ಶೆಟ್ಟಿ. ಆ ರತ್ನದ ಗೂಟಕ್ಕೆ ನೇತ ಹಾಕಿ ಯಾವ ನಾಚಿಕೆ ಭಯ ಯಾವುದು ಇಲ್ಲದಂತೆ ಮಲಗಿದಳು ರಾಜನ ಬಾಜಿನಲಿ. ಆ ಪರಮಾತ್ಮ ಮಾಯೆ ಏನಿದೆಯೋ ಏನೋ, ಮಹಾರಾಜ ವಿಕ್ರಮನ ಬಾಜಿನಲ್ಲಿ ಮಲಗಿದ್ದಾಳೆ. ಈಕೆಗೆ ನಿದ್ರೆಯನ್ನು ಕೊಟ್ಟ ಶನೇಶ್ವರ ಸ್ವಾಮಿ ಅವನಿಗೆ ಎಚ್ಚರ ಕೊಟ್ಟ. ವಿಕ್ರಮ ಮಹಾರಾಜ ಆ ಕಡೆಯಿಂದ ಈ ಕಡೆಗೆ ಹೊರಳಾಡುವಾಗ ತರುಣಿ ಮೈ ಸೋಕಿದೊಡನೆಯೇ ಥಟ್ಟನೆ ಕಂಡುಬಿಟ್ಟು, ಶಿವ ಶಿವ, ಅಯ್ಯೋ ತಿಳಿದೋ ತಿಳಿಯದೆಯೋ, ನವಯೌವನ ತುಂಬಿದ ಸುಂದರ ತರುಣಿ ಬಂದು ಪಕ್ಕದಲ್ಲಿ ಮಲಗಿದ್ದಾಳೆ ಅಂತ ಹೇಳಿ ಇವಳನ್ನು ಮುಟ್ಟಲೇ ಎಲ್ಲಿಲ್ಲದ ದತ್ತಾಪ ದೋಷಕ್ಕೆ ಗುರಿ ಆಗ್ಬಿಡ್ತೀನಿ. ಎಲ್ಲಿಂದಲೂ ಬಂದವನಿಗೆ ತುತ್ತನ್ನವನ್ನು ಕೊಟ್ಟು ಕಾಪಾಡಿ ಹಾಸ್ಯ ಕೊಟ್ಟಂಥವರಿಗೆ ಅನ್ಯಾಯ ಮಾಡಿದಷ್ಟು ದ್ರೋಹಿ ಆಗ್ಬಿಡ್ತೀನಿ. ನಾನು ಇವಳನ್ನು ಮುಟ್ಟಬಾರದು ಅಂದರೆ ಪರಮಾತ್ಮ ಅಂದುಕೊಂಡ. ಇವಳನ್ನು ನೀನು ಮುಟ್ಟದೇ ಇದ್ರೂ ಕೂಡ ಈಗ ನನ್ನ ಬಲೆಯಿಂದ ನೀನು ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ ವಿಕ್ರಮ. ನೋಡು, ಆ ಎದುರಿಗೆ ಬರೆದಿತ್ತಂತ ಹಂಸಪಕ್ಷಿಗೆ ಜೀವ ಕೊಟ್ಬಿಟ್ಟ. ಯಾವಾಗ ಜೀವ ಕೊಟ್ಟನೋ ಆ ಹಂಸಪಕ್ಷಿ ಬರ್ರ ಬರ್ತಾ ಇದೆ. ಬರ್ರ ಅಂತ ಇದೇನು ಕನಸೋ, ಪಿತ್ತ ವಿಕಾರವೋ, ಭ್ರಮಣೆಯೋ ಅಲ್ಲ, ಅದು ಪ್ರತ್ಯಕ್ಷವಾಗಿ ಬರ್ತಾ ಇದೆ. ಅದು ಪಕ್ಷಿ ಬರ್ತಾ ಇದೆ, ಹಾರುತ ಬರುತ್ತಲಿದೆ ಪಕ್ಷಿ, ತೇಲುತ ಬರುತ್ತಲಿದೆ. ಸರಸರ ತಾನು ಅತಿ ವೇಗದಲ್ಲಿ ಸರವನ ನುಂಗಲು ಆಗ.
ಪಕ್ಷಿ ಹಾರುತ್ತ ಬರುತ್ತದೆ. ಬರ್ರನ ಬಂತು. ಆ ರತ್ನದ ಗೂಟದ ಮೇಲೆ ಕುಂತ್ಕೊಂಡು ಆ ಮುತ್ತಿನ ಸರವನ್ನು ನುಂಗ್ತಾ ಇದೆ. ವಿಕ್ರಮ ಇನ್ನೇನು ಬಾಯಿ ಬಿಟ್ಟು ಹಾರಬೇಕು, ಅಷ್ಟೊತ್ತಿಗೆ ನುಂಗಿ ಬರ್ರನ ಹಾರು ಚಿತ್ರದಲ್ಲಿ ಪಕ್ಷಿ ಆಗುತ್ತೆ. ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ ಗೋ.